ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಮತ್ತು ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಅಪಘಾತಗಳನ್ನು ತಡೆಯಲು ಕಠಿಣ ಕಾನೂನು ಜಾರಿಗೆ ತರುವಂತೆ ಒತ್ತಾಯಿಸಿ ಗೃಹ ಸಚಿವರಾದ dr g parameshwar ಮತ್ತು ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರಿಗೆ ಮನವಿ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ MJ. ನಮ್ಮ ತುಮಕೂರು ಭಾಗದಲ್ಲಿ ಪ್ರತಿದಿನ ಹತ್ತಾರು ಅಪಘಾತಗಳು ನಡೆಯುತ್ತಿದ್ದು, ಪ್ರತಿ ವರ್ಷ ನೂರಾರು ಜನರು ಅಪಘಾತದಿಂದ ಮೃತಪಡುತ್ತಿದ್ದು, ಉಳಿದಂತೆ ಶಾಶ್ವತ ಅಂಗವಿಕಲತೆಗೆ ತುತ್ತಾಗಿ ಅವರ ಸಂಸಾರಗಳು ಕಣ್ಣೀರಿನಲ್ಲಿ ಕೈತೊಳೆಯುತ್ತವೆ. ಇದಕ್ಕೆಲ್ಲ ಕಾರಣ ಮದ್ಯಪಾನ ಮಾಡಿ ವಾಹನ ಚಾಲನೆ, ಅತಿವೇಗ, ಅಜಾಗರೂಕತೆಯ ಚಾಲನೆ, ಅಪ್ರಾಪ್ತ ಮಕ್ಕಳ ವಾಹನ ಚಾಲನೆ, ಚಾಲನೆಯ ಸಂದರ್ಭದಲ್ಲಿ ಅತಿಯಾದ ಮೊಬೈಲ್ ಬಳಕೆ ಮಾಡುವುದರಿಂದ ತಾವುಗಳು ಅಪಘಾತಕ್ಕೆ ತುತ್ತಾಗುವುದಲ್ಲದೆ ದಾರಿಯಲ್ಲಿ ಹೋಗುವ ಅಮಾಯಕರನ್ನ ಕೈಲಾಸಕ್ಕೆ ಸೇರಿಸುತ್ತಿರುವುದು ದುರಂತವೇ ಸರಿ. ಇದನ್ನ ಮನಗಂಡ ತುಮಕೂರು ಜಿಲ್ಲೆಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ಮತ್ತು ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ವತಿಯಿಂದ ಅಪಘಾತಗಳನ್ನು ತಡೆಯಲು ಕಠಿಣ ಕಾನೂನು ಜಾರಿಗೆ ತಂದು ಅಮಾಯಕರ ಜೀವ ಉಳಿಸುವಂತೆ ಕರ್ನಾಟಕದ ಗೃಹ ಮಂತ್ರಿಗಳಾದ dr g parameshwar ಹಾಗೂ ತುಮಕೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಅಶೋಕ್ ಕೆವಿ ರವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ತುಮಕೂರು ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಕಾರ್ಯದರ್ಶಿಯಾದ ರಘುನಂದನ್ TR, ಜಿಲ್ಲಾ ಕಾನೂನು ಸಲಹೆಗಾರರಾದ ಪ್ರವೀಣ್ SR ಹಾಗೂ ಸಂಜೀವಿನಿ ಜೀವರಕ್ಷಕ ಟ್ರಸ್ಟ್ ರಾಜ್ಯಾಧ್ಯಕ್ಷರಾದ ರಂಗಸ್ವಾಮಿ ಮತ್ತು ಸದಸ್ಯರು ಉಪಸ್ಥಿತರಿದ್ದರು. ವರದಿ ರಘುನಂದನ್ TR, Tovinakere. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈ ಒಂದು ನಾವು ಏನು ಇಲ್ಲಿಗೆ SP ಆಫೀಸಿಗೆ ಬಂದಿರೋ ಒಂದು ಕಾರಣ ಏನು ಅಂದ್ರೆ, ಇವತ್ತು ಪರಮೇಶ್ವರ್ ಸಾಹೇಬ್ರಿಗೂ ಹಾಗೂ ಮತ್ತೆ ತುಮಕೂರು ಜಿಲ್ಲಾ ಪೊಲೀಸ್ ಜಿಲ್ಲಾ ವರಿಷ್ಠಾಧಿಕಾರಿಗಳಿಗೂ ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ನಾವು ಪದಾಧಿಕಾರಿಗಳು dr g parameshwar ಸಾಹೇಬ್ರಿಗೂ ಹಾಗೂ SP ಸಾಹೇಬ್ರಿಗೂ ಮನವಿಯನ್ನು ಮಾಡಿದೀವಿ. ಏನು ಅಂದ್ರೆ, ಇವತ್ತು ನಿಮ್ಗೆಲ್ಲ ತಿಳಿದಂತೆ ಸಾವಿರಾರು ರಸ್ತೆ ಅಪಘಾತಗಳಿಂದ ಜನರು ಸಾಯ್ತಾ ಇದ್ದಾರೆ, ಅಂಗವೈಕಲ್ಯದಿಂದ ಬಳಲ್ತಾ ಇದ್ದಾರೆ. ಇದಕ್ಕೆ ದಯಮಾಡಿ ಕಾನೂನಲ್ಲಿ ಒಂದು ಕಠಿಣ ಕಾನೂನು ತರಬೇಕು, ಶಿಕ್ಷೆ ಮತ್ತು ದಂಡ ಎರಡನ್ನೂ ವಿಧಿಸಬೇಕು ಹಾಗೂ ಜನಜಾಗೃತಿ ಆಗ್ಬೇಕು. ಶಾಲೆಗಳಲ್ಲಿ, ಹೈಸ್ಕೂಲು, ಕಾಲೇಜ್ಗಳಲ್ಲಿ ಜನರಿಗೆ ಸ್ವಯಂ ಆಗಿ ರಸ್ತೆ ಸುರಕ್ಷತೆ ಬಗ್ಗೆ ತಿಳಿಸ್ಬೇಕು. ಏನಂದ್ರೆ ಇವತ್ತು ಇವಕ್ಕೆಲ್ಲ ಕಾರಣ ಏನು ಅಂದ್ರೆ, ಕುಡ್ಕೊಂಡ್ ಗಾಡಿ ಓಡಿಸೋದು, ಮೊಬೈಲ್ ಹಿಡ್ಕೊಂಡು ಅತಿ ವೇಗದಿಂದ ಓಡಿಸಿ ತುಂಬಾ ಜನರು ಒಂದು ವರ್ಷಕ್ಕೆ ಕರ್ನಾಟಕದಲ್ಲಿ 12ರಿಂದ 13 ಸಾವಿರ ಜನ ಸಾಯ್ತಾ ಇದ್ದಾರೆ. 2023ರ ಒಂದು ಅಂಕಿಅಂಶದ ಪ್ರಕಾರ ಇದು ಇನ್ನೂ ಜಾಸ್ತಿ ಆಗಿದೆ. ಮನುಷ್ಯ ನಾವು ಬೆಳೆದಂಗು ಸಾರಿಗೆ ಮತ್ತೆ ಟ್ರಾನ್ಸ್ಪೋರ್ಟೇಷನ್ ಬೆಳೆದಂಗು ವೆಹಿಕಲ್ ಜಾಸ್ತಿ ಆಗಿ ಇವತ್ತು ಆಕ್ಸಿಡೆಂಟ್ಗಳು ಅಷ್ಟೇ ಪ್ರಮಾಣದಲ್ಲಿ ಆಗ್ತಾ ಇದಾವೆ. ದಯಮಾಡಿ ಜನರು ಜೀವ ಮತ್ತೆ ಜೀವನ ಎರಡೂ ಮುಖ್ಯ ಆಗ್ತದೆ. ಅದಕ್ಕೋಸ್ಕರ ನಮ್ಮ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ಗೃಹ ಮಂತ್ರಿಗಳಿಗೂ ಮತ್ತು SP ಗೆ ನಾವು ಮನವಿ ಮಾಡಿದ್ದೀವಿ. ದಯಮಾಡಿ ನಾವು ಮಾಡ್ತಾ ಇದೀವಿ ನಮ್ಮ ತನಿಖಾ ಸಮಿತಿಯಿಂದ, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖೆ ಜಿಲ್ಲೆಯಾದ್ಯಂತ ನಾವೆಲ್ಲ ಶಾಲೆಗಳಿಗೆ ಹೋಗಿ ಜಾಗೃತಿ ಮೂಡಿಸ್ತೇವೆ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯ ಸಹಕಾರ ನಮಗ್ ಬೇಕು. ಜೀವನ ಮತ್ತೆ ಜೀವ ಎರಡು ಉಳಿಸೋದು ನಮ್ಮ ಕರ್ತವ್ಯ, ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ದಯಮಾಡಿ ಜನರು ಗಾಡಿ ಓಡಿಸುವಾಗ ಜಾಗೃತರಾಗಿ ಓಡಿಸಿ, 100 120ರಲ್ಲಿ ಓಡಿಸಿ. ಅಪಘಾತವೇ ಏನು ಅವಸರವೇ ಅಪಘಾತ ಕಾರಣ ಅಂತ ಗಾದೆ ಮಾತಿದೆ. ದಯಮಾಡಿ ನಿಧಾನವಾಗಿ ಚಲಿಸಿ. ಬೇರೆಯವರು ನೀವು ಸಾಯೋದಲ್ದೆ ಬೇರೆಯವ್ರನ್ನ ಸಾಯಿಸಿ ಅಮಾಯಕರು ಎಷ್ಟೋ ಜನ ಅನಾಥರಾಗ್ತಿದ್ದಾರೆ. ಆಮೇಲೆ ಅವರಿಂದ ಅವರು ಬೀದಿ ಪಾಲಾಗ್ತಿದ್ದಾರೆ, ಆಸ್ಪತ್ರೆ ಬಿಲ್ ಕಟ್ಟಕ್ಕಾಗದೆ. ಮೊನ್ನೆ ಚೇಳೂರಲ್ಲಿ ನಿಮ್ಗೆ ಗೊತ್ತಿದ್ದಂತೆ ಒಂದು ವಾರದಲ್ಲಿ 7-8 ಆಕ್ಸಿಡೆಂಟ್ ಗಳಾಗಿ ಜೀವ ಮರಣದ ವಿರುದ್ಧ ಹೋರಾಡ್ತಾ ಇದ್ದಾರೆ ಮತ್ತು ಕೆಲವರು ಮರಣ ಹೊಂದಿದ್ದಾರೆ. ದಯಮಾಡಿ ಘನ ಸರ್ಕಾರ ಮತ್ತೆ ಪೊಲೀಸ್ ಇಲಾಖೆ ನಮ್ಮಂತ ಸಂಘ ಸಂಸ್ಥೆಗಳಿಗೆ, ಹಲವಾರು ಸಂಘ ಸಂಸ್ಥೆಗಳಿಗೆ ಸಹಕಾರ ನೀಡಿ. ಮತ್ತೆ ಶಾಲೆಗಳಲ್ಲಿ ಇವತ್ತೇನು ಮೂಲಭೂತವಾಗಿ ಶಿಕ್ಷಣ ಅಂದ್ರೆ ಈ ತರದ ಶಿಕ್ಷಣವನ್ನು ಹೇಳ್ಕೊಡ್ಬೇಕಾಗಿದೆ ಮಕ್ಕಳಿಗೆ ಶಾಲೆಗಳಲ್ಲಿ. ಎಡಭಾಗದಲ್ಲಿ ಹೋಗಿ ನಿಧಾನವಾಗಿ ಚಲಿಸಿ ಅಂತ. ತಂದೆ ತಾಯಿಗಳು ದೊಡ್ಡ ದೊಡ್ಡ ಗಾಡಿ ಕೊಡಿಸ್ತಾರೆ ಅಂತ ಹೇಳಿ ವೆಹಿಕಲ್ ಎಷ್ಟು ಸ್ಪೀಡ್ ಇದೆಯೋ ಅಷ್ಟು ಸ್ಪೀಡ್ ಹೋಗುವಂಥದ್ದು, ಕುಡಿದು ಚಲನೆ ಮಾಡೋದು, ಮಾತಾಡ್ಕೊಂಡು ಹೋಗುವಂಥದ್ದು, ದಯಮಾಡಿ ಈ ತರದ್ ಆಗ್ಬಾರ್ದು. ಜನರು ಜಾಗೃತರಾಗ್ಬೇಕು ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಮತ್ತು ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಹಾಗೆ Target Truth ಮೀಡಿಯಾದವರಿಗೂ ನಿಮ್ಗೆ ಹೃದಯಪೂರ್ವಕ ನಮಸ್ಕಾರ ಹೇಳ್ತೀನಿ. ಯಾಕೆಂದ್ರೆ ನಾವು ಮಾಡುವ ಒಳ್ಳೊಳ್ಳೆ ಕೆಲಸಗಳಿಗೆಲ್ಲ ಇವ್ರು ಬಂದು ಸಹಕಾರ ಕೊಡ್ತಾರೆ. ನಿಮ್ಗೂ ಕೂಡ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ಲಿ ಅಂತ ಈ ಮೂಲಕ ಕೇಳ್ಕೊಂತೀನಿ. ನಮಸ್ಕಾರ ಸರ್.
ನಮಸ್ಕಾರ. ಇವತ್ತು ನಾನೇನು ಸಂಜೀವಿನಿ ರಂಗಸ್ವಾಮಿ ಅಂತ ನನ್ನ ಹೆಸರು. ರಸ್ತೆ ಸುರಕ್ಷತೆಗೋಸ್ಕರ ಕೆಲಸ ಮಾಡ್ತಾ ಇದ್ವಿ. ಅದೇ ನಿಟ್ಟಿನಲ್ಲಿ ಇವತ್ತು ತುಮಕೂರು ವಿಸಿಟ್ ಕೊಟ್ಟಾಗ ಇವತ್ತು ನಮ್ಗೆ ನಮ್ಮ ಪ್ರವೀಣ್ ಸರ್ ನಮಗೆ ಪರಿಚಯ ಆದ್ರು. ಅವ್ರು ಕೂಡ ರಸ್ತೆ ಸುರಕ್ಷತೆಗೋಸ್ಕರನೇ ಕೆಲಸ ಮಾಡ್ತಾ ಇದ್ದಾರೆ. ಅದರ ನಿಟ್ಟಿನಲ್ಲಿ ಮತ್ತೆ ಜನರಲ್ಲಿ ಜಾಗೃತಿ ಮೂಡಿಸುವಂತ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಇಲಾಖೆ ಆಗ್ಲಿ, ರಾಜ್ಯ ಸರ್ಕಾರಗಳಾಗ್ಲಿ ಈಗ ರಸ್ತೆ ಸುರಕ್ಷತೆ ಬಗ್ಗೆ ಹೆಚ್ಚೆಚ್ಚು ಕಾಳಜಿ ವಹಿಸಿ ಹಲವಾರು ಯೋಜನೆಗಳು ಮತ್ತು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇದಾವೆ. ಆದ್ರೆ ಸ್ವಯಂ ಜಾಗೃತಿ ನಮ್ಮಲ್ಲಿ ಬರ್ಬೇಕು ಜನಗಳಲ್ಲಿ ಅನ್ನೋದು ಅವ್ರದ್ದು ಒಂದು ಮನವಿ ಆಗಿರುತ್ತೆ. ಅದರಿಂದ ನಮ್ಮ ತುಮಕೂರಿನಲ್ಲಿ ಈ ತಿಂಗಳಲ್ಲೇ ಒಂದು 15ಕ್ಕಿಂತ ಹೆಚ್ಚು ಅಪಘಾತ ಪ್ರಕರಣಗಳಲ್ಲಿ ಡೆತ್ ಆಗಿರೋದನ್ನ ಕಾಣಬಹುದು. ಹಂಗಾಗಿ ಬಹಳ ಅಪಘಾತಗಳು, ರಸ್ತೆ ಅಪಘಾತಗಳಲ್ಲಿ ಯುವಕರೇ ಹೆಚ್ಚಾಗಿ ಅಪಘಾತಕ್ಕೀಡಾಗುತ್ತಿರೋದ್ರಿಂದ ನಾವು ಹೆಚ್ಚಿನದಾಗಿ ಜಾಗೃತಿ ನಾವು ವಹಿಸೋದ್ರ ಜೊತೆಗೆ ನಮ್ಮ ಜೊತೆಗಿರೋರ್ಗು ನಾವು ತಿಳಿಸ್ಬೇಕಾದಂತ ಪರಿಸ್ಥಿತಿ ಇವತ್ತು ಬಂದಿದೆ. ಅಂದ್ರೆ ಏನ್ ಇವತ್ತು ಸಮಾಜ ಡೆವಲಪ್ ಆದಂಗೆಲ್ಲ ನಮ್ಮ ವೆಹಿಕಲ್ಗಳು, ವಾಹನಗಳ ಸಂಖ್ಯೆನೂ ಹೆಚ್ಚೆಚ್ಚಾಗ್ತಾ ಇದಾವೆ. ಅದರಿಂದ ಏನಾಗುತ್ತೆ, ಅಪಘಾತ ಪ್ರಕರಣಗಳು ಹೆಚ್ಚಾಗ್ತವೆ. ಇದರಿಂದ ನಾವೇನ್ ಮಾಡ್ಬೇಕು, ಇದರಿಂದ ಹೊರಗ್ ಬರ್ಬೇಕಂದ್ರೆ ನಾವೇ ಸಾರ್ವಜನಿಕರು ಎಚ್ಚೆತ್ತುಕೊಂಡು ಇಲಾಖೆಗಳು ಏನ್ ನಿರ್ದೇಶನ ಕೊಡ್ತಾವ ಅದ್ರ ಪ್ರಕಾರ ನಡೆದಾಗ ನಾವು ಇನ್ನೂ ಅಪಘಾತಗಳನ್ನ ತಪ್ಪಿಸುವಂತ ಕೆಲಸಗಳನ್ನ ಮಾಡ್ಬೋದು ಅಂತ ಹೇಳ್ತಾ, ಇವತ್ತೇನು ನಮ್ಮ ಹ್ಯೂಮನ್ ರೈಟ್ಸ್ ಹಾಗೂ ಮತ್ತೆ ನಮ್ಮ ಪ್ರವೀಣ್ ಸರ್ ಇಲ್ಲಿ ಬಂದ್ರು, ನನಗೂ ಬಹಳ ಖುಷಿ ಆಯ್ತು. ಅವರು ಅವರ ಕೆಲಸಗಳನ್ನ ಬದಿಗೊಟ್ಟು ಸಮಾಜಕ್ಕೋಸ್ಕರ ಏನೋ ಒಂದು ಸೇವೆ ಮಾಡ್ಬೇಕು, ನಾವು ಕೂಡ ಸಮಾಜದ ಇತರ ದೃಷ್ಟಿಯಿಂದ ಒಂದು ಮನವಿ ಮಾಡೋಣ ಅಂತ ಹೇಳಿ ಇವತ್ತು SP ಸರ್ಗೊಂದು ಮತ್ತೆ ಪರಮೇಶ್ವರ್ ಸರ್ಗೊಂದು ಮನವಿ ಮಾಡಿದ್ದಾರೆ. ಕಾನೂನನ್ನ ಕಠಿಣಗೊಳಿಸ್ರಿ, ಇವರಿಗೆ ಜನಗಳಿಗೆ ಇನ್ನೂ ಕಠಿಣಗೊಳಿಸಿದಾಗ ಮಾತ್ರ ಇವರು ಎಚ್ಚೆತ್ಕಂತಾರ ಅನ್ನೋ ಒಂದು ಸಂದೇಶ ಕೊಟ್ಟಿದ್ದಾರೆ. ನಿಜವಾಗ್ಲೂ ನಾನು ಹೃದಯಪೂರ್ವಕ ಧನ್ಯವಾದಗಳು ತಿಳಿಸ್ತೀನಿ ಸರ್.